ಬೆಂಗಳೂರಲ್ಲಿ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಮೀಟಿಂಗ್ ಇರ್ತದೆ ಎವ್ರಿ ವೀಕ್, ಅದ್ರ ಸಲುವಾಗಿ ಹೋಗಿದ್ದೆ ನಾನು.
ಒಂದು ಕೆಲವೊಂದು ಹ್ಞೂ ಸರ್, ಕೆಲವೊಂದು ಮುಖಂಡರು
ನಾ ಎವ್ರಿ ಆಮೇಲೆ ಮುಂದೆ ಅಲ್ಲಿ ಕೆಲವು ಇಂಟರ್ವ್ಯೂನು ಬಂದವು, ಮತ್ತೊಂದು ಇನ್ನೊಂದು ಯಾವುದೋ ಒಂದು ಮೀಟಿಂಗ್ ಇತ್ತು, ಮತ್ತೊಂದು ಅದ್ರ ಸಲುವಾಗಿ ಉಳ್ಕೊಂಡಿದ್ದೆ. ನಮ್ಮ ನೆಕ್ಸ್ಟ್ ಡೇ ನಮ್ಗೆ congress ಪಾರ್ಟಿ ಮೀಟಿಂಗ್ ಇತ್ತು. ಒಂಬತ್ತು ತಾರೀಕಿಗೆ ಇದು ಇತ್ತು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ, ಹತ್ತನೇ ತಾರೀಕಿಗೆ ಪಾರ್ಟಿ ಮೀಟಿಂಗ್ ಇತ್ತು, ಹನ್ನೊಂದು ತಾರೀಕಿಗೆ ಒಂದಿಷ್ಟು ಕೆಲವು ಅಪಾಯಿಂಟ್ಮೆಂಟ್ ಇದ್ದರು, ಭೇಟಿಯಾಗಿ ಬಂದೆ.
ಕೆಲವೊಬ್ಬ ನಾಯಕರು ಬೈಠಕ್ ಆಗಿದೆ, congress ತರೋ ಪ್ರಯತ್ನದಲ್ಲಿ ಒಂದು ಮಾತುಕತೆ ನಡೀತು ಅನ್ನೋ ಒಂದು ಸುದ್ದಿ.
ಕಾಂಗ್ರೆಸ್ಸಿಂದ
ಕೆಲವೊಬ್ಬ ನಾಯಕರನ್ನ bjp ಯಿಂದ congress ಕರ್ ಕರೆತರೋ ಪ್ರಯತ್ನದಲ್ಲಿ ಒಂದು ಬೈಠಕ್ ಆಯಿತು ಅಂತ.
ನಾ ಹೇಳಿಲ್ಲ, ನಾನು ಮೊನ್ನೆ ಧಾರವಾಡದಾಗ ಹೇಳಿದ್ದೀನಿ ಮತ್ತು ಸಾಕಷ್ಟು ಸಲ ನಿಮ್ಮ ಜೊತೆನೂ ಚರ್ಚೆ ಮಾಡಿದ್ದೀನಿ. ನಾನು ಯಾವುದೇ ಪಕ್ಷದ ನಾಯಕರನ್ನ ಇವತ್ತು ನಾವೇ ಇನ್ಸಿಸ್ಟ್ ಮಾಡಿ ಅವ್ರು congress ತರುವಂಥ ಪ್ರಯತ್ನ ನನ್ನ ಕಡೆಯಿಂದ ಯಾವುದೂ ಆಗಿಲ್ಲ. ಯಾರು ವಾಲಂಟ್ರಿ ಬಂದಿದ್ದಾರೆ ಅವನ್ನ C M D C M ಅವರಿಗೆ, congress ಅಧ್ಯಕ್ಷರಿಗೆ ಭೇಟಿ ಮಾಡಿಸಿ ಅವ್ರು ಸೇರಿಸುವಂಥ ಪ್ರಯತ್ನ ಮಾಡಿದ್ದೀನಿ ಹೊರತು ಯಾರೂ ಇನ್ಸಿಸ್ಟ್ ಮಾಡಿ ನೀವು ಬರ್ರಿ ಬರ್ರಿ ಅಂಥೇಳಿ ಆಪರೇಷನ್ ಅಂತಾರಲ್ಲ ಅಂಥದ್ದು ನನ್ನ ಲೈಫ್ನಾಗ ನಾ ಹಿಂದೂ ಮಾಡಿಲ್ಲ, ಈಗೂ ಮಾಡಿಲ್ಲ, ಮಾಡೋದಿಲ್ಲ.
ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವ್ರು ಜನವರಿ ಆದಮೇಲೆ ಅವರು ಮುಂದಿನ ರಾಜಕೀಯ ಬಗ್ಗೆ ಹೇಳ್ತೇನೆ ಅಂದಿದ್ರು. ಅವ್ರೇನಾದರೂ congress ಹ್ಮ್, ಅಲ್ಲ, ಅವ್ರೇನೋ congress ಗೆ ಸೇರ್ಪಡೆ ಆಗ್ತಾರೆ ಫ್ಯೂಚರ್.
ಅವ್ರಿಗೆ ಅವ್ರು ಹೇಳ್ಬೇಕಲ್ಲ ಅದನ್ನು. ಅಲ್ಲ, ನಾವು ಒಂದು ಅದಕ್ಕೆ ಹೇಳಿದ್ದೀನಿ ನಾನು, ಯಾರು ವಾಲಂಟ್ರಿ ಬರ್ತಾರೆ ಮಾನಸಿಕವಾಗಿ ಸಿದ್ಧತೆ ಆಗಿ, ಇಲ್ಲಪ್ಪ ಶೆಟ್ರ ನಾವು ನಿಮ್ಮ ಜೊತೆ congress ಇಗೆ ಬರ್ತೀವಿ, congress ಇಗೆ ಬರುವಂಥ ಮನಸ್ಸಿದೆ. ಈಗ ರಾಮಣ್ಣ ಲಮಾಣಿ ಹೇಳಿದರು, ಜಗದೀಶ್ ಶೆಟ್ಟರ್ ನೀವು ಎಲ್ಲಿರ್ತೀರಿ ನಾನು ಅಲ್ಲಿರ್ತೇನೆ, ನೀವು ಹೋಗಿದ್ರಿ ನಾವು congress ಇಗೆ ಬರ್ತೀವಿ ಅಂಥೇಳಿ ಹೇಳಿದ್ರಿಂದ ಅವ್ರು ಭೇಟಿ ಮಾಡಿಸಿ ಜಾಯಿನ್ ಮಾಡಿಸೋ ಪ್ರಯತ್ನ ಮಾಡಿದೆ ಹೊರತು ಇವತ್ತು ಯಾರಾದರೂ ಈಗ ನಮ್ಮ ಸಂಪರ್ಕ ಬಂದಿದ್ದಾರೆ ವಾಲಂಟ್ರಿ ಬಂದವ್ರಿಗೆ ನಾನು ಇದು ಮಾಡಿದ್ದೇನೆ. ನಾನು ಶಂಕರ್ ಪಾಟೀಲ್ ಅವ್ರ ಜೊತೆ ಈವರೆಗೂ ಅದ್ರ ಬಗ್ಗೆ ಮಾತಾಡಿಲ್ಲ ಮತ್ತು ಅದ್ರ ಬಗ್ಗೆ ಏನು ಚರ್ಚೆನೂ ಮಾಡಿಲ್ಲ. ಹೀಗಾಗಿ ಅವರು ಬರ್ತಾರೋ ಇಲ್ಲೋ ನನಗೇನು ಗೊತ್ತಿಲ್ಲ.